ಗೊತ್ತಿತ್ತು ನನಗೆ, ಇಣಿಕಿ ಇಣಿಕಿ ನೋಡ್ತೀರಾ ಅಂತ. ಈ ಬತ್ಲು ಮನೆ ಬಗ್ ನೋಡ್ತಾರಲ್ಲ, ಹಂಗೆ ಬಗ್ ನೋಡ್ಬಿಟ್ಟು ಓಡೋಗ್ಬಿಡ್ತಾರೆ. ಗಂಡು ಹುಡುಗನ್ ಲೈವು ಅಂತ ಬರೀ ಇಂಥವೇ ಇವರವು. ನೋಡಿ, ಸಾಂಗ್ ಕೇಳ್ಕೊಳ್ಳಿ. ಹಲೋ, ಹಾಯ್, ನಮಸ್ಕಾರಗಳು.
ಅಯ್ಯೋ.
ಗೊತ್ತಾಗ್ಬಾರ್ದು ಅಲ್ವಾ?
ಅಯ್ಯೋ ದಡ್ಡ.
ಮೊದಲವು ಹಾ ಬೃಂದಾವನಿకి ನಿನ್ನ ಡೌ ಎಂತ ಮೋಡಿ ನಿನ್ನ ನೋಡಿ, ಇದು ಏಳೇಳು ಜನುಮದ ಲವ್.
ಇದು ಏಳೇಳು ಜನುಮದ ಲವ್, ಹಾ ಆ ಬೃಂದಾವನಿಗೆ ನಿನ್ನಡ ಓ ಎಂತಹ ಮೋಡಿ ನಿನ್ನ ನೋಡಿ, ಇದು ಏಳೇಳು ಜನುಮದ ಲವ್, ಆಹಾ ಆ ಬೃಂದಾವನಿಗೆ ನಿನ್ನಡ. ಜನ ಹೆಂಗೆ ಅಂತ ಹೇಳಿದ್ರೆ, ಗಂಡು ಮಕ್ಳು ಲೈವ್ ಅಂತ ಹೇಳಿದ್ರೆ ಈ ಬತ್ಲ ಮನೆ ಇಣಿಕಿ ಇಣಿಕಿ ನೋಡ್ತಾರಲ್ಲ, ಹಂಗೆ ನೋಡ್ಬಿಟ್ಟು ಹಂಗೆ ಹೋಗ್ಬಿಡ್ತಾರೆ ಬಡೆತವು. ಯಾರಿದ್ದೀರಪ್ಪ ನೀವಿಬ್ರು? ನನ್ಗೆ ಯಾರು ಅಂತಲೇ ಗೊತ್ತಾಗ್ತಿಲ್ಲ. ಏ ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರ ಪ್ರೀತಿ ಅಚ್ಚುಮೆಚ್ಚಿನ BPR all in one ಅಲ್ಲ, sorry, all in one with BPR ಲೈವ್ಗೆ ಸ್ವಾಗತ, ಸುಸ್ವಾಗತ. ನೀವ್ಯಾರು ಬಗ್ ನೋಡೋದು ಬೇಡ, ಮಾತಾಡೋದು ಬೇಡ ಅಂತ ಹೇಳಲ್ಲ. ಲೈಕ್ ಕೊಟ್ಟು ಹೋಗಿದ್ರೆ ಸಾಕು. ನೀವು ಲೈಕು ಕೊಟ್ಟರೆ ನನಗೆ ಖುಷಿ ಆಗುತ್ತೆ ಮಾತುಕತೆ ಮಾಡಲಿಕ್ಕೆ. ನಿಮ್ಮ.